ಪುಷ್ಪ ಪ್ರಪಂಚಕ್ಕೆ ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತಾ, ಇಂದು ಮಾರುಕಟ್ಟೆಯಿಂದ ತಂದ ಆಲೂಗಡ್ಡೆ ಶುಂಠಿಯ ಬಗೆಗೆ ಒಂದಿಷ್ಟು ತಿಳಿದುಕೊಳ್ಳೋಣ ಬನ್ನಿ. ಹೆಚ್ಚು ತಾಳಿಕೆ ಬರುವ ತರಕಾರಿಗಳಲ್ಲಿ ಆಲೂಗಡ್ಡೆ ಶುಂಠಿ ಕೂಡ ಒಂದಾಗಿರೋದ್ರಿಂದ ಹೆಚ್ಚಿನ ಪ್ರಮಾಣದಲ್ಲಿ ಮನೆಯಲ್ಲಿ ತಂದಿರಿಸೋದು ರೂಢಿ. ಮತ್ತು ಬೆಲೆ ಕಡಿಮೆ ಇರುವುದರಿಂದಾಗಿಯೂ ಕೂಡ ಈ ತರಕಾರಿಗಳು ಹೆಚ್ಚಿನ ಪ್ರಮಾಣದಲ್ಲಿ ಕೊಂಡು ತಂದಾಗ ಅವುಗಳಲ್ಲಿ ತಂತಾನೇ ಮೊಳಕೆಗಳು ಬರುತ್ತವೆ. ಇದು ಆ ತರಕಾರಿಗಳನ್ನು ಭೂಮಿಗೆ ನೆಡುವ ಕಾಲ ಎಂಬುದನ್ನು ಈ ಮೊಳಕೆಗಳು ನಮಗೆ ಸೂಚನೆಯನ್ನು ಕೊಡುತ್ತವೆ. ಆ ಕಾರಣಕ್ಕೆ ಅಡುಗೆಗೆ ಬಳಸುವಾಗ ಇದರ ಮೊಳಕೆಗಳನ್ನು ಆಳವಾಗಿ ಕತ್ತರಿಸಿಟ್ಟು ಗ್ರೋ ಬ್ಯಾಗ್ ಇಲ್ಲವೇ ಕುಂಡಗಳಲ್ಲಿ ಅವುಗಳನ್ನು ಮಣ್ಣುಗಳಲ್ಲಿ ಹುದುಗಿಸಿ ಸಾವಯವ ಗೊಬ್ಬರ ಇಲ್ಲವೇ ಮನೆಯಲ್ಲೇ ಸಂಗ್ರಹಿಸಿದ ತರಕಾರಿ ಸಿಪ್ಪೆಗಳು, ತೆಂಗಿನ ನಾರು ಒಂದಷ್ಟು ಹಾಕಿ ಉತ್ತಮ ಆರೈಕೆ ಮಾಡಿದರೆ ಸಾಕು, ಮೊಳಕೆ ಸರಾಗವಾಗಿ ಬೆಳೆದು ಕಾಲಾನಂತರ ಒಂದಷ್ಟು ಆಲೂಗೆಡ್ಡೆಗಳು ಅಂಗಳದಲ್ಲಿ ನಮಗೆ ದೊರಕುತ್ತವೆ. ನಾವೇ ಬೆಳೆದ ತರಕಾರಿ ಎಂಬ ಹೆಮ್ಮೆ ನಮ್ಮದಾಗ್ತದೆ. ಚಿಕ್ಕ ಮಕ್ಕಳಿದ್ರಂತೂ ಅವುಗಳ ಬೆಳವಣಿಗೆಯನ್ನು ಕಂಡು ಖುಷಿ ಪಡ್ತಾರೆ. ಈಗ ಆ ರೀತಿ ಮಾಡೋದ್ರಿಂದ ಮಕ್ಕಳಲ್ಲಿ ಹಸಿರ ಬಗೆಗೆ ಒಂದಷ್ಟು ಉತ್ತಮ ಚಿಂತನೆಗಳು ಮೂಡಿಬರುತ್ತವೆ. ಹಾಗಾಗಿ ಈ ಕೆಲಸವನ್ನು ಗೃಹಿಣಿ ತನ್ನ ಮನೆಯಲ್ಲಿ ಮಕ್ಕಳಿಗೆ ಪಾಠವಾಗಿ ಕೂಡ ಇದನ್ನು ಕಲಿಸೋದ್ರಿಂದ ಒಂದಷ್ಟು ಉತ್ತಮ ಚಿಂತನೆಗಳು ಮಕ್ಕಳಲ್ಲಿ ಮೈಗೂಡೋದು ಖಂಡಿತ ಸತ್ಯ. ಇದೇ ರೀತಿ ಶುಂಠಿಯನ್ನು ಕೂಡ ನಾವು ಬೆಳೆಸ್ಕೊಳ್ಬಹುದು. ನಾನು ವಾಟರ್ ಬಾಟಲ್ಗಳಲ್ಲಿ ಒಂದಷ್ಟು ಮಣ್ಣು ಸಂಗ್ರಹಿಸಿ ಕತ್ತರಿಸಿದ ಶುಂಠಿ ತುಂಡುಗಳನ್ನು ಇಟ್ಟಿದ್ದೇನೆ ಮಣ್ಣು ಮಿಶ್ರಿತ ಗೊಬ್ಬರದೊಂದಿಗೆ. ಅವುಗಳಾಗಲೇ ಮೊಳಕೆಯೊಡೆದು ತನ್ನ ಬೆಳವಣಿಗೆಯನ್ನು ಪಡೆದುಕೊಳ್ಳುತ್ತಿವೆ. ನಂತರ ಅದನ್ನು ಭೂಮಿಗೆ ಇಲ್ಲವೇ ಕುಂಡಗಳಿಗೆ ವರ್ಗಾಯಿಸಬಹುದು. ಮೊಳಕೆ ಬಂದ ಯಾವುದೇ ತರಕಾರಿ, ಡ್ರೈ ಫ್ರೂಟ್ಗಳ ಬೀಜಗಳನ್ನು ಈ ರೀತಿ ನೆಡೋದ್ರಿಂದ ಒಂದಷ್ಟು ಮರಗಳನ್ನು ಕೂಡ ನಮ್ಮ ಕೈ ತೋಟದಲ್ಲಿ ಬೆಳೆಸಬಹುದು. ಇಲ್ಲವೇ ಯಾವುದಾದರೂ ಭೂಮಿಯಲ್ಲಿ ಅಥವಾ ರೈತರಿಗೆ ಈ ಗಿಡಗಳನ್ನು ಉಡುಗೊರೆಯಾಗಿ ಕೂಡ ಕೊಡಬಹುದು. ನಮ್ಮ ಗೃಹಿಣಿಯರು ಇಂಥ ಚಿಂತನೆಯನ್ನು ಮಾಡಲಿಕ್ಕೆ ಸಾಧ್ಯ ಎಂಬುದನ್ನು ತಿಳಿಸುತ್ತಾ ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಹೊತ್ತು ತರುವೆ ನಿಮಗಾಗಿ. ನಾನು ನಿಮಗೆ ನೋಡಿ ಇಲ್ಲಿ ತೋರಿಸ್ತಾ ಇದ್ದೇನೆ, ವಾಟರ್ ಬಾಟಲ್ಗಳನ್ನು ಎಲ್ಲೆಂದರಲ್ಲಿ ಬಿಸಾಕದೆ ಅದನ್ನು ರೀಯೂಸ್ ಮಾಡಿಕೊಳ್ಳೋಕ್ಕೋಸ್ಕರ ಸರಾಗವಾಗಿ ನೀರು, ಹೆಚ್ಚಿನ ಪ್ರಮಾಣದ ನೀರು ಗಿಡಕ್ಕೆ ತೊಂದರೆ ಇಲ್ಲದೆ ಹೊರಗೆ ಹೋಗುವ ಹಾಗೆ ಒಂದೆರಡು ಹೋಲ್ಗಳನ್ನು ಮಾಡಿ ನಾವು ಗಿಡವನ್ನು ನೆಡೋದ್ರಿಂದ ಒಂದಷ್ಟು ಆ ಪ್ಲಾಸ್ಟಿಕ್ ಬಾಟಲ್ ಕೂಡ ಹೆಚ್ಚು ಸಮಯ ವೇಸ್ಟ್ ಆಗದೆ ಅಲ್ಲಿ ಇಲ್ಲಿ ಬಿದ್ದು ಒದ್ದಾಡೋದನ್ನು ಕಡಿಮೆ ಮಾಡಲಿಕ್ಕೆ ಈ ಥರ ಪುಟ್ಟ ಪುಟ್ಟ ಗಿಡಗಳನ್ನು ನೆಡೋದ್ರಿಂದ ಒಂದಷ್ಟು ಆ ಪ್ಲಾಸ್ಟಿಕ್ ಬಾಟಲ್ಗಳನ್ನು ಎಸೆಯದಂತೆಯೂ ಆಗುತ್ತೆ, ಅವುಗಳಲ್ಲಿ ನಾವು ಗಿಡಗಳನ್ನು ನೆಟ್ಟಂತೆಯೂ ಆಗುತ್ತೆ. ನೋಡಿ, ಈ ರೀತಿಯ ಕ್ರಿಯೇಟಿವಿಟಿಯನ್ನು ಮಕ್ಕಳಲ್ಲಿ ಬೆಳೆಸೋ ಪ್ರಯತ್ನವನ್ನು ನಮ್ಮ ತಾಯಂದಿರಾದ ನಾವೆಲ್ಲ ಮಾಡೋಣ ಅಂತ ಹೇಳ್ತಾ, ನೋಡಿ ಆಲೂಗೆಡ್ಡೆ ಇದು ಒಂದು ಪುಟ್ಟ ಪಾಟಲ್ಲಿ ಇರುವಂಥದ್ದು. ಇದಾಗಿತ್ತು ಇಂದಿನ ವಿಶೇಷತೆ.